ಇಲ್ಲಿ ನೋಡಿ ಸರ್ ಸರ್ ಅದು ಯಾವುದು ನಾನು ಹೇಳಿ ನೋಡಿ ಐನರ್ ಗೆ ಐನರ್ ಗೆ ಐನರ್ ಗೆ ಐನರ್ ಗೆ ಪರಿಎಕಡೆ ಐನರ್ ಗೆ ನೋಡಿ ಹೋಗೋ ಹಾಗೆ ಕ್ಯಾಮರಾಟ್ ಸರ್ கள்ளபி தள்ளு ஆறத்தி ೇವತೆ ಚಾಮುಂಡೇಶ್ವರಿಯ ದರ್ಶನವನ್ನು ಈ ಆಷಾಢ ಶುಕ್ರವಾರ ಪೂಜೆ ಮಾಡೋದು ಬಹಳ ಒಂದು ಆಸೆ ಅದೇ ರೀತಿ ನಾನು ಕೂಡ ದೇವಿಯ ದರ್ಶನಕ್ಕಾಗಿ ಬಂದು ವಿಶೇಷವಾಗಿ ಪೂಜೆಯಲ್ಲಿ ಭಾಗವಹಿಸಿ ದೇವಿಯ ಆಶೀರ್ವಾದವನ್ನು ಪಡೆದಿದ್ದೇನೆ ಅದಕ್ಕೆ ಭಾಳ ಸಂತೋಷವಾಗಿದೆ ವ್ಯವಸ್ಥೆ ಭಾಳ ಚೆನ್ನಾಗಿ ಮಾಡಿದ್ದಾರೆ ನಾವು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನಾನೇ ನೋಡೋದಲ್ಲ ಬೇರೆಯವ್ರಿಗೂ ಕೂಡ ಒಂದು ಶಿಸ್ತುಬದ್ಧವಾಗಿ ಏನು ಈ ಮೈಸೂರಿನ ಆಡಳಿತ ಆಡಳಿತಕ್ಕಂಥದಕ್ಕೆ ಧನ್ಯವಾದ ಹೇಳ್ತೇನೆ ಎಲ್ಲರ ಎಲ್ಲರ ಆಸೆಯ ಮಳೆ ಬೆಳೆ ಚೆನ್ನಾಗಾಗಲಿ ಕರ್ನಾಟಕ ರಾಜ್ಯದಲ್ಲಿ ಉತ್ತಮವಾದಂಥ ನಡೆಸ್ತೀವಿ ಅಂತ ಆಸಿಸಿ ಪತ್ತಾದಿಗಳಿಗೆ ನನ್ನ ಧನ್ಯವಾದಗಳಿಗೆ ಸರ್ಕಾರದ ಬಿ ಜೆ ಪಿ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ ಮೊದಲನೇದಾಗಿ ನಮ್ಮ ಪಕ್ಷದ ತೀರ್ಮಾನ ಹೈಕಮಾಂಡ್ ಅವರು ಮಾಡ್ತಾರೆ ಈ ವಿಷಯದಲ್ಲಿ ಭಾಳಷ್ಟು ಗೊಂದಲಗಳು ಆಗಿರೋದ್ರಿಂದ ಇವತ್ತು ನಿನ್ನೆ ಇವತ್ತು ರಾಜ್ಯ ಕೇಂದ್ರದಲ್ಲಿ ಚರ್ಚೆಗಳಾಗ್ತಾ ಇದೆ ಅದು ನನಗೆ ಗೊತ್ತಾದ ಪ್ರಕಾರ ಈ ಏನು ಬದಲಾವಣೆ ವಿಷಯಕ್ಕಿಂತ ರಾಜ್ಯದ ಆಡಳಿತದ ಬಗ್ಗೆ ಒಂದೇ ಒಂದು ಇಬ್ಬರು ಮೂರು ಕರ್ನೆಲಿಗಳು ಎತ್ತಿದಂಥ ವಿಷಯದ ಬಗ್ಗೆ ಚರ್ಚೆ ಆಗ್ತಾಯಿದೆ ಇವತ್ತು ಮುಖ್ಯಮಂತ್ರಿಗಳ ಬದಲಾವಣೆ ವಿಷಯ ಇವತ್ತು ಪ್ರಸ್ತುತ ಇಲ್ಲ ಅಂತ ನನ್ನ ಅನಿಸ್ತದೆ ನಮ್ಮ ಹೈಕಮಾಂಡ್ ನಮ್ಗೆ ಹೇಳಿರ್ತಕ್ಕಂಥದ್ದು ಈ ವಿಷಯದಲ್ಲಿ ಮಾಧ್ಯಮಗಳಿಗೆ ಹೋಗ್ಬೇಡಿ ಅಂತ ಹೇಳಿದ್ದಾರೆ ನಾನು ಒಬ್ಬ ಶಿಸ್ತು ಬದ್ಧ ಒಬ್ಬ ಕಾಂಗ್ರೆಸ್ನ ಕಾರ್ಯಕರ್ತರಾಗಿ ಹೈಕಮಾಂಡ್ ಏನ್ ಹೇಳುತ್ತೋ ಮಾತಾಡ್ತಾ ಕಾಲ ಅಂತಾರೆ ಡಿ ಕೆ ಶಿವಕುಮಾರ್ಗೆ ಶಾಸಕರ ಬೆಂಬಲ ಇಲ್ಲ ಅನ್ನೋ ಮಾತಾಡ್ತಾರೆ ಅಂದ್ರೆ ಅವರಿಬ್ಬರ ನಡುವೆ ಕುರ್ಚಿಗೆ ತುಂಬಾ ಪೈಪೋಟಿ ನಡೆದಿದ್ಯಾ ರಾಜಕೀಯದಲ್ಲಿ ಯಾರು ಕೂಡ ಆಸೆ ಇಲ್ದರೆ ರಾಜಕೀಯ ಯಾರು ಮಾಡೋದಿಲ್ಲ ಎಲ್ಲಾರು ಸುಧಾರಾಗೋದಿಲ್ಲ ಅವ್ರಿಗೆ ಅಧಿಕಾರ ಬಂದಂತ ಸಮಯದಲ್ಲೂ ಬಿಟ್ಕೊಟ್ಟಿದ್ದಾರೆ ಎಲ್ರಿಗೂ ಆಸೆ ಇದೆ ಸಿದ್ದರಾಮಯ್ಯನವರು ರಾಜ್ಯದ ನಾಯಕತ್ವಕ್ಕೆ ವಹಿಸಿದ್ದಾರೆ ಅದೇ ರೀತಿ ಸಂಘಟನೆ ಕೂಡ ಶಿವಕುಮಾರ್ ಅವರು ತನ್ನದೇ ಆದಂಥ ದಾಟಿಯಲ್ಲಿ ಮಾಡಿದ್ದಾರೆ ಅವರಿಬ್ಬರು ಕೂಡ ಜೋಡತ್ತಿನ ರೀತಿಯಲ್ಲಿ ಕರ್ನಾಟಕ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ ಅದಕ್ಕೆ ಅವಕಾಶ ಬಂದಾಗ ಆಗಲಿ ಅಂತ ಅವೆ ಶಾಸಕರ ಬೆಂಬಲ ವಿಚಾರ ಏನಕ್ಕೆ ಹೊರಗಡೆಗೆ ಬಂತು ಯಾಕೆ ಸಿದ್ದರಾಮಯ್ಯವ್ರು ಮಾತಾಡೋದು ಅಂತ ಒಳಗೆ ಏನು ನಡೀತಿದೆ ಅವರು ಮಾತನ್ನು ಅವ್ರನ್ನ ಕೇಳಬೇಕಾಗಿ ಕಂಪ್ಲೇಂಟ್ ಇದೆ ಕರೆಕ್ಟಾಗಿ ಬರ್ತಾ ಇದೆ ಒಂದು ಜಿ ಎಸ್ ಟಿ ಮತ್ತು ಐ ಪಿ ವಿಷಯದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರಿಗೆ ಮಿಸ್ಟೇಕ್ ಆಗಿ ನಿಂತಿತ್ತು ಏನಕ್ಕೆ ಬರೀ ಐ ಜಿ ಎಸ್ ಟಿ ಕಟ್ಟಿದ್ದಾರೆ ಒಂದು ಸಾರಿ ಅನ್ನೋದಕ್ಕೋಸ್ಕರ ನಿಂತಿತ್ತು ಅದು ಒಂದು ಲಕ್ಷ ಇಪ್ಪತ್ತು ಸಾವಿರ ಇತ್ತು ಅದನ್ನು ಬಂದ ತಾಲೆ ಮೀಟಿಂಗ್ನಲ್ಲಿ ತೀರ್ಮಾನ ಮಾಡಿ ಈಗ ಐವತ್ತೊಂಬತ್ತು ಸಾವಿರನ ಕ್ಲಿಯರ್ ಮಾಡಿದ್ದೇವೆ ಇಲ್ಲಿರ್ತಕ್ಕಂಥದ್ದನ್ನು ಕೂಡ ಕ್ಲಿಯರ್ ಮಾಡ್ತೇವೆ ಶಾಶ್ವತವಾಗಿ ಯಾರು ಕಡ್ಡಾಯ ಕಟ್ತಾ ಇರ್ತಾರೋ ಅವ್ರಿಗೆ ಮಾತ್ರ ಅನುಭವಿಸುತ್ತೆ ಅಂತ ಐ ಟಿ ಆಗಲಿ ಜಿ ಎಂ ಟಿ ಆಗಲಿ ಒಂದು ಸಾರಿ ಕಟ್ಟಿದವ್ರಿಗೆ ಅದು ಬ ತಪ್ಪಾಗಿತ್ತು ಅದು ಸರ್ಪಡಿಸಿದ್ದೇವೆ ಜೊತೆಗೆ ತಿಂಗಳು ತಿಂಗಳು ಅಂತಕ್ಕಂಥ ನಮ್ಮ ಪ್ರಯತ್ನ ಇದೆ ಆದರೂ ಕೂಡ ನಾವು ಮೂರು ತಿಂಗಳು ಒಂದು ಸಾರಿ ಇದ್ದೇವೆ ಇಷ್ಟು ದಿವಸವೂ ಕೊಟ್ಟಿದ್ದೇವೆ ಅಧಿಕಾರ ಬಂದಾಗಿಂದ ಗೃಹಲಕ್ಷ್ಮಿ ಅನೌನ್ಸ್ ಆದಾಗಿಂದ ಕೊಡ್ತಾನೆ ಇದ್ದೀವಿ ಕೊಡ್ತೀವಿ ಮುಂದೆನೂ ಕೊಡ್ತೀವಿ ತಿಂಗಳು ಆಗ್ತಾ ಇಲ್ಲ ಒಂದು ತಿಂಗಳು ತಿಂಗಳು ಕೊಡೋದಲ್ಲ ಬೇರೆ ಬೇರೆ ವಿಷಯಗಳಿಂದ ನಿಧಾನ ಆಗ್ತಾ ಇದೆ ಹೊರತು ಇವತ್ತು ತಲುಪೋದು ನಾಳೆ ತಲುಪೇ ತಲುಪೋದು ಯಾವತ್ತು ಇಲ್ಲಿವರೆಗೂ ಇನ್ನೂ ನಿಂತಿಲ್ಲ ಮುಂದೇನು ನಿಲ್ಲ ಕೊಟ್ಟೆ ಕೊಡ್ತೀವಿ ಫಲಾನುಭವಿಗಳು ಕಟ್ಟಾಗಬಹುದು ಇಲ್ಲ ಅದನ್ನು ಹೇಳೋದಲ್ಲ ಒಂದು ಸಾರಿ ಕಟ್ಟಿರೋ ಆ ಲೆಕ್ಕಕ್ಕೆ ತಂದುಬಿಟ್ಟಿದ್ರು ಅದು ಆಗಬಾರ್ದು ಅಂತೇಳಿ ಪರ್ಮನೆಂಟ್ ಐ ಟಿ ಜಿ ಎಸ್ ಟಿ ಇರೋರಿಗೆ ಮಾತ್ರ ತಪ್ಪುತ್ತೆ ಅದು ಬಿಟ್ಟರೆ ಆ ರೀತಿ ಇದ್ದಂಥ ಒಂದು ಲಕ್ಷ ಇಪ್ಪತ್ತು ಸಾವಿರದಲ್ಲಿ ಐವತ್ತೊಂಬತ್ತು ಸಾವಿರ ಕ್ಲಿಯರ್ ಮಾಡಿದ್ವಿ ಇನ್ನು ಹುಡುಕೇನೂ ಕ್ಲಿಯರ್ ಮಾಡಿ ಸರ್ ಫಸ್ಟ್ ಟೈಮ್ ಹೇಳಿದ್ರೆ ಸಿದ್ದರಾಮಯ್ಯವರು ನಾಳೆ ಐದು ವರ್ಷ ಮುಖ್ಯಮಂತ್ರಿ ಇರ್ತಿಲ್ಲ ಅವರು ಇನ್ನು ನಿನ್ನೆ ಮಾತ್ರ ಹೇಳಿಲ್ಲ ಆ ರೀತಿ ನಾವು ಎಮ್ ಎಲ್ ಎಗಳನ್ನ ಕಂಟ್ರಾಕ್ಟ್ ಮಾಡಿ ನೋಡಕ್ಕೆ ಹೋಗಿಲ್ಲ ಆದರೆ ನಾನು ಒಬ್ಬ ನೀವು ಹೇಳಿದ ರೀತಿಯಲ್ಲಿ ಕಟ್ಟ ಕಾಂಗ್ರೆಸ್ ಅದರಿಂದ ಹೈಕಮಾಂಡ್ ಏನು ಹೇಳುತ್ತೋ ಆ ತೀರ್ಮಾನಕ್ಕೆ ನಾವು ಬದ್ದೋಗಿದ್ದೇವೆ